Welcome to Shikshanave Shakti Spardha Creative Competitive Exams Coaching Centre State Shivamogga. ನಾನು ನಿಮ್ಮ ಮಂಜು ಸರ್. ದಿನಾಂಕ ಹದಿನೇಳು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಈ ವಿಡಿಯೋವನ್ನು ಶೂಟ್ ಮಾಡ್ತಾ ಇದ್ದೇವೆ. ಅಂದರೆ ಇವತ್ತಿನ ದಿವಸಕ್ಕೆ ದಿನಾಂಕ ಹದಿನೇಳು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಐದನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಕ್ಕಂತಹ ಎಕ್ಸಾಮಿನೇಷನ್ಸ್ ಅಪ್ಲಿಕೇಶನ್ ಹೇಗೆ ತುಂಬೋದು, ಇದರಲ್ಲಿ ಯಾವ ಯಾವ ವಿಷಯಗಳನ್ನು ಓದಬೇಕು, ಸುಲಭವಾಗಿ ಈ ಶಾಲೆಗೆ ಆಯ್ಕೆಯಾಗಿ ಹೋಗೋದು ಹೇಗೆ, ಅರ್ಜಿಯನ್ನು ಸಲ್ಲಿಸುವಾಗ ಏನೇನು ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡು ಹೋಗಬೇಕು, ರೂರಲ್ ಅಂದರೆ ಏನು, ಅರ್ಬನ್ ಅಂದರೆ ಏನು, ಕಂಪ್ಲೀಟ್ ಇನ್ಫಾರ್ಮೇಷನ್ಸನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿದರೆ ನೀವು ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಪ್ಯಾಟರ್ನ್ ಆಗಿರ್ಬೋದು, ಅಪ್ಲಿಕೇಶನ್ಸ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಇವುಗಳ ಬಗ್ಗೆ ನೀವು ಎಲ್ಲೂ ಏನೂ ಕೇಳೋ ಅವಶ್ಯಕತೆ ಇರೋದಿಲ್ಲ. ಅದರ ಜೊತೆಗೆ ಇಲ್ಲಿ ಸೆಲೆಕ್ಷನ್ ಆಗಬೇಕಾದ್ರೆ ಏನನ್ನು ಓದಬೇಕು, ಯಾವ ಸ್ಟಡಿ ಮೆಟೀರಿಯಲ್ಸ್ಗಳನ್ನು ಫಾಲೋ ಮಾಡಿದ್ರೆ ನಾವು ಸಕ್ಸಸ್ ಆಗ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ. ಒಂದಿಷ್ಟು ಕೂಡ ಮಿಸ್ ಮಾಡ್ಕೊಳ್ಳದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ನೋಡಿದ್ದೇ ಆದರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇದರಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾದರೆ ನೀವೇನು ಮಾಡಬೇಕು ಈಗ ಅಂತ ಹೇಳಿದ್ರೆ, Shikshanave Shakti Spardha creative YouTube ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ. ಮುಂದಿನ ಎಲ್ಲ ಮಾಹಿತಿಗಳು ಅಪ್ಡೇಟ್ಸ್ ಬೇಕು ಅಂತ ಹೇಳಿದರೆ ನಿಮ್ಮ ವಿಡಿಯೋ ಕೆಳಭಾಗದಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಟಚ್ ಮಾಡಿ ಆಲ್ ನೋಟಿಫಿಕೇಷನ್ ಕೊಡಿ. ನಾನು ಹೇಳುವ ಮಾಹಿತಿ ಅರ್ಥ ಆಯಿತು ಅಂತ ಹೇಳಿದ್ರೆ ಕೊನೆಗೆ ಈ ವಿಡಿಯೋ ಮುಗಿದ ಮೇಲೆ ಎಲ್ಲರೂ ಕೂಡ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಮುಖ್ಯವಾಗಿರ್ತಕ್ಕಂಥ ವಿಷಯಕ್ಕೆ ನಾನು ಮೂವ್ ಆಗ್ತಾ ಇದ್ದೇನೆ. ನಿಮ್ಮ ಪರೀಕ್ಷಾ ದಿನಾಂಕ ಅಂದರೆ ದಿನಾಂಕ ದಿನಾಂಕ ಇವತ್ತು ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಐದನೇ ತರಗತಿಯಲ್ಲಿರುವ ವಿದ್ಯಾರ್ಥಿಗಳಿಗಾಗಿ ಅಂತ ಹೇಳ್ತಾ ಇದ್ದೇನೆ. ಯಾಕೆ ನಿಖರವಾದ ಡೇಟ್ಗಳನ್ನು ಹೇಳ್ತೇನೆ ನಾನು ಅಂತ ಹೇಳಿದರೆ, ಈ ವಿಡಿಯೋವನ್ನು ಒಂದು ವರ್ಷ ಎರಡು ವರ್ಷ ಬಿಟ್ಟಾದ್ಮೇಲೂ ಕೂಡ ನೋಡ್ತಿರ್ತಾರೆ. ಈ ಎಕ್ಸಾಮ್ ಡೇಟ್ಗಳು ಅದೇ ಸೇಮ್ ಡೇಟಿಗೆ ಇರೋದಿಲ್ಲ. ನಿಮ್ಮ ಎಕ್ಸಾಮಿನೇಷನ್ಸ್ ಡೇಟ್ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ನೋಟ್ ಮಾಡ್ಕೊಳ್ಳಿ, ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ನಿಮ್ಮ ಎಕ್ಸಾಮಿನೇಷನ್ಸ್ ಇರ್ತಕ್ಕಂಥದ್ದು. ಯಾರು ಇವತ್ತಿನ ದಿವಸಕ್ಕೆ ಐದನೇ ತರಗತಿಯಲ್ಲಿ ಇರ್ತಕ್ಕಂಥವ್ರಿಗೆ ಈ ಎಕ್ಸಾಮ್ ಬರಿಬೇಕು ಅಂದರೆ ಏನು ಮಾಡಬೇಕು ಸರ್? ಈ ಎಕ್ಸಾಮ್ ಬರಿಬೇಕು ಅಂತ ಹೇಳಿದ್ರೆ ಮೊದಲು ಅರ್ಜಿಯನ್ನು ಸಲ್ಲಿಸಬೇಕು. ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯಿಂದ ಅರ್ಜಿ ಕಾಲ್ಫಾರ್ಮ್ ಆಗಿದೆ, ಆನ್ಲೈನ್ ಅರ್ಜಿ ಕಾಲ್ಫಾರ್ಮ್ ಆಗಿದೆ. ಆನ್ಲೈನಲ್ಲಿ ಅರ್ಜಿಯನ್ನು ಭರ್ತಿ ಮಾಡಬೇಕು. ಯಾವ ರೀತಿಯಾಗಿ ಆನ್ಲೈನಲ್ಲಿ ಅರ್ಜಿಯನ್ನು ಭರ್ತಿ ಮಾಡಬೇಕು, ಯಾವತ್ತಿನಿಂದ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೇನೆ.
ಆನ್ಲೈನಲ್ಲಿ ಅರ್ಜಿಯನ್ನು ಭರ್ತಿ ಮಾಡೋದಕ್ಕೂ ಮೊದಲು ಪ್ರಾಸ್ಪೆಕ್ಟ್ಸ್ ಅಂದರೆ ಮಾಹಿತಿ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಮಾಹಿತಿ ಪುಸ್ತಕವನ್ನು ನಾವು ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ Shikshanave Shakti Shivamogga Telegram ಚಾನಲ್ಗೆ ಹೋಗಿ ಅಲ್ಲಿ ಕಂಪ್ಲೀಟ್ ಮಾಹಿತಿ ಪುಸ್ತಕವನ್ನು ಅಪ್ಲೋಡ್ ಮಾಡಿದ್ದೀವಿ. ಏನು ಸರ್ ಇದು ಟೆಲಿಗ್ರಾಮ್ ಅಂತ ಹೇಳ್ತಾ ಇದ್ದೀರಾ, ನಮಗೆ ಗೊತ್ತಿಲ್ಲ. ಯಾರೆಲ್ಲ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತಾರೋ ಅದೇ ರೀತಿಯಾಗಿ ಮತ್ತೊಂದು ಸೋಷಿಯಲ್ ಮೀಡಿಯಾ ಟೆಲಿಗ್ರಾಮ್ ಅನ್ನೋದು ನಿಮ್ಮ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ. ಪ್ಲೇ ಸ್ಟೋರಲ್ಲಿ ಹೋಗಿ ಟೆಲಿಗ್ರಾಮ್ ಚಾನಲನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿಂದ ಹೋಗಿಬಿಟ್ಟು Shikshanave Shakti ಟೆಲಿಗ್ರಾಮನ್ನು ಸರ್ಚ್ ಮಾಡಿ ಅದರಲ್ಲಿ ಕಂಪ್ಲೀಟ್ ಪಾಸ್ ಪ್ರಾಸ್ಪೆಕ್ಟ್ಸನ್ನು ಹಾಕಿದ್ದೀವಿ. ಅದರ ಜೊತೆಗೆ ಇಡೀ ಕಂಪ್ಲೀಟ್ ಪ್ರಾಸ್ಪೆಕ್ಟ್ಸನ್ನು ನೀವು ಅವಶ್ಯಕತೆ ಇದ್ದವರು ಡೌನ್ಲೋಡ್ ಮಾಡ್ಕೊಳ್ಳಿ. ಅಗತ್ಯತೆ ಇಲ್ಲದೆ ಇರ್ತಕ್ಕಂಥವ್ರು ನಾನು ಕಂಪ್ಲೀಟ್ ಎಲ್ಲ ಮಾಹಿತಿನೂ ಇದರಲ್ಲೇ ಹೇಳ್ತಾ ಹೋಗ್ತೀನಿ. ಒಂದಿಷ್ಟು ಪೇಷನ್ಸ್ ಕೊಟ್ಟು ಸಂಪೂರ್ಣವಾಗಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ. ಆ ಪ್ರಾಸ್ಪೆಕ್ಟ್ಸಲ್ಲಿ ಕೊನೆಯ ಪೇಜ್, ಮೊದಲನೇ ಲಾಸ್ಟ್ ಪೇಜ್ ಇರುತ್ತೆ. ಈ ಪೇಜನ್ನು ಕಡ್ಡಾಯವಾಗಿ ಪ್ರತಿಯೊಬ್ಬರು ಕೂಡ ಇದರಲ್ಲೇ ನೀವು ಶಾಲೆಯ ಮುಖ್ಯೋಪಾಧ್ಯಾಯರಿಂದ ಮಾಹಿತಿಯನ್ನು ಭರ್ತಿ ಮಾಡಿಸ್ಕೊಂಡು ಬರಬೇಕು. ಶಾಲೆಯ ಮುಖ್ಯೋಪಾಧ್ಯಾಯರಿಂದ ನಿಮ್ಮ ಈ ಅರ್ಜಿಯನ್ನು ಭರ್ತಿ ಮಾಡಿಸ್ಕೊಂಡ್ಬರ್ಬೇಕು. ಸಾಕಷ್ಟು ವಿಷಯಗಳಲ್ಲಿ, ಸಾಕಷ್ಟು ಟೈಮ್ಗಳಲ್ಲಿ ನಾನು ನೋಡಿದ ಹಾಗೆ ಈ ರೀತಿ ವೈಟ್ ಶೀಟ್ ಮೇಲೆ ಬರ್ಕೊಂಡು ಹೋಗ್ತೀರಾ. ವೈಟ್ ಶೀಟಲ್ಲಿ ಬರ್ಕೊಂಡು ಹೋದರೆ ಅದು ನಿಮಗೆ ಎಲ್ಲ ಮಾಹಿತಿಗಳು ಇದರಲ್ಲಿ ಕವರ್ ಆಗಿರೋದಿಲ್ಲ. ಹಾಗಾಗಿ ಈ ಅರ್ಜಿಯನ್ನು ಕೂಡ ನಾವು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಈ ಅರ್ಜಿ ಎಲ್ಲಿ ಸಿಗುತ್ತೆ ಅನ್ನೋ ಭಯ ಬೇಡ. ಇಡೀ ಪ್ರಾಸ್ಪೆಕ್ಟ್ಸಲ್ಲಿ ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಲಿಕ್ಕೆ ಆಗಲಿಲ್ಲ ಅಂತೇಳಿದ್ರೆ ಅದೇ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಈ ಅರ್ಜಿಯನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ. ಈ ಅರ್ಜಿಯನ್ನು ಕೂಡ ಅಲ್ಲಿಂದ ಪ್ರಿಂಟೌಟ್ ತೊಗೋಬೇಕು ನೀವು. ಮೊದಲು ಪ್ರಿಂಟೌಟ್ ಯಾವುದಾದ್ರೂ ಒಂದು ಕಂಪ್ಯೂಟರ್ ಸೆಂಟ್ರಿಗೆ ಹೋಗ್ಬಿಟ್ಟು ಒಂದು ಪ್ರಿಂಟೌಟ್ ತೊಗೊಳ್ಳಿ. ಇಲ್ಲ ನಮ್ಮ ಹತ್ರನೇ ಮಾಡಬೇಕು ಅಂತೇನಿಲ್ಲ, ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಜೆ ಎನ್ ವಿ ಆರನೇ ತರಗತಿಗೆ ಅಡ್ಮಿಷನ್ಸ್ಗೆ ಎಕ್ಸಾಮಿನೇಷನ್ ಅಪ್ಲಿಕೇಶನ್ ಕನ್ಫರ್ಮ್ ಆಗಿದೆ ಅಂತೆ ಸರ್, ಒಂದು ಸಿಸ್ಟಮಿಂದ ನಮಗೆ ಈ ಒಂದು ಅರ್ಜಿಯನ್ನು ಪ್ರಿಂಟೌಟ್ ತಕ್ಕೊಡಿ ಅಂತ ಹೇಳಿದ್ರೆ ಅವ್ರು ತಕ್ಕೊಡ್ತಾರೆ. ಇದನ್ನು ತೆಗೆದುಕೊಂಡು ನಾವೆಲ್ಲಿ ಹೋಗಬೇಕು? ಸೀದಾ ನಿಮ್ಮ ಶಾಲೆಯ ಹೆಡ್ ಮಾಸ್ಟರ್ ಹತ್ರ ಹೋಗಬೇಕು. ಇಲ್ಲಿ ಬಹಳ ಕನ್ಫ್ಯೂಷನ್ ಮಾಡ್ಕೋಬೇಡಿ, ತುಂಬ ಇಂಪಾರ್ಟೆಂಟ್, ನೀಟಾಗಿ ಹೇಳಿ. ಇದು ಸರಿಯಾಗಿ ಇತ್ತು ಅಂತ ಹೇಳಿದ್ರೆ, ನಾನು ನೋಡಿದ್ದೇನೆ ಕಳೆದ ವರ್ಷ, ಅದ್ರ ಹಿಂದಿನ ವರ್ಷ ಎಲ್ಲ ಹತ್ತತ್ತು ಬಾರಿ ಶಾಲೆಗಳಿಗೆ, ಮೂರನೇ ತರಗತಿ ಓದಿರೋ ಶಾಲೆಗೆ, ನಾಲ್ಕನೇ ತರಗತಿ ಓದಿರೋ ಶಾಲೆಗೆ ತುಂಬಾ ಓಡಾಟ ಮಾಡಿರೋದನ್ನು ನಾನು ನೋಡಿದ್ದೀನಿ. ಅವೆಲ್ಲ ಅವಶ್ಯಕತೆ ಇರೋದೆಲ್ಲ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಳ್ಳಿ. ಈ ಅಪ್ಲಿಕೇಶನನ್ನು ಪ್ರಿಂಟೌಟ್ ತೊಗೊಂಡು ಬರ್ತೀರಾ. ಈ ಅಪ್ಲಿಕೇಶನ್ನ ಹೆಡ್ ಮಾಸ್ಟ್ರಿಗೆ ಕೊಡ್ತೀರಾ. ಹೆಡ್ ಮಾಸ್ಟ್ರು ಬರೀತಾರೆ ವಿದ್ಯಾರ್ಥಿಯ ಹೆಸರು, ತಂದೆಯ ಹೆಸರು, ತಾಯಿಯ ಹೆಸರು, ಅದರ ಜೊತೆಗೆ ನಿಮ್ಮ ಜನ್ಮ ದಿನಾಂಕ, ಡೇಟ್ ಆಫ್ ಬರ್ತನ್ನು ಬರೀತಾರೆ. ಯಾರು ಬರೀತಾರೆ ಇದನ್ನು? ಹೆಡ್ ಮಾಸ್ಟರ್ ಬರೀತಾರೆ, ಅಥವಾ ಆ ಶಾಲೆಯ ಅಸಿಸ್ಟೆಂಟ್ ಮಾಸ್ಟರ್ಗಳು ನಿಮ್ಮ ಲೆಡ್ಜರ್ನ ನೋಡಿಕೊಂಡು ಬರೀತಾರೆ. ಡೇಟ್ ಆಫ್ ಬರ್ತನ್ನು ಬರೀತೀರಾ. ಇಲ್ಲಿ ಬಾಯ್ ಇದ್ದರೆ ಬಾಯ್, ಗರ್ಲ್ ಇದ್ದರೆ ಗರ್ಲ್. ಇಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಇರುತ್ತೆ. ಇಲ್ಲೊಂದು ಇಲ್ಲಿ ಈ ಕಾಲಮಲ್ಲಿ ನಿಮ್ಮ ಹೆಡ್ ಮಾಸ್ಟರ್ಸ್ಗಳಿಗೆ ನೀವು ಒಂದಿಷ್ಟು ಈ ನಾನು ಕೊಟ್ಟಿರೋ ಮಾಹಿತಿನ ಒಂದಿಷ್ಟು ಅವರಿಗೇನಾದರೂ ಗೊತ್ತಿಲ್ಲ ಅಂದರೆ ಮಾತ್ರ ಹೇಳಿ. General, O B C, S C, S T ಇದು ಕೇಂದ್ರ ಸರ್ಕಾರದ ಪಟ್ಟಿಯಲ್ಲಿ ಅನುಸೂಚಿತ ಕೇಂದ್ರ ಸರ್ಕಾರದ ಪಟ್ಟಿಯಲ್ಲಿ ಇರುವಂತೆ ನಮೂದು ಮಾಡಬೇಕು. ಉದಾಹರಣೆಗೆ ಕೆಲವೊಂದು ಜಾತಿಗಳು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಒ ಬಿ ಸಿ ಅಡಿಯಲ್ಲಿ ಬಂದರೆ ಅದೇ ಜಾತಿಗಳು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅವು ಜನರಲ್ಲಿಗೆ ಬಂದಿರುತ್ತೆ. ಹಾಗಾಗಿ ಇದನ್ನು ಒಂದಿಷ್ಟು ನೀಟಾಗಿ ತಿಳ್ಕೊಂಡು ಭರ್ತಿ ಮಾಡಬೇಕು. ನೆಕ್ಸ್ಟು ಈ ಅರ್ಜಿಯಲ್ಲಿ ನಾನು ಪುನಃ ಹೇಳ್ತಾ ಇದ್ದೇನೆ, ಇದೇ ಅರ್ಜಿಯನ್ನು ಹೆಡ್ ಮಾಸ್ಟರಿಂದ ಭರ್ತಿಯನ್ನು ಮಾಡಿಸ್ಕೊಂಡು ಆ ನಂತರದಲ್ಲಿ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಬೇಕು. ಇಲ್ಲಿ ಏನಾದರೂ ಫಿಸಿಕಲಿ ಚಾಲೆಂಜ್ಡು ಹ್ಯಾಂಡಿಕ್ಯಾಪ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಬರಿತೀರಾ. Aadhaar number it's a very important. ಅಲ್ಲಿ ಕೇಳುತ್ತೆ, ಅರ್ಜಿ ಕೇಳುತ್ತೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳುತ್ತೆ ಅರ್ಜಿ, ಆನ್ಲೈನಲ್ಲಿ ಅರ್ಜಿ ಕೇಳುತ್ತೆ. ಆಧಾರ್ ಕಾರ್ಡ್ ಇದೆ ನಮ್ಮ ಹತ್ರ ಅಂತ ಹೇಳಿ ಹ್ಞೂ ನೀವು ಎಸ್ ಅಂತ ಕೊಟ್ಟರೆ ನಿಮ್ಮ ಆಧಾರ್ ನಂಬರನ್ನು ಅದು ಕೇಳುತ್ತೆ. ಹಾಗಾಗಿ ಆಧಾರ್ ನಂಬರ್ ಬರೀಬೇಕು. ಸರ್ ನಮ್ಮ ಹತ್ರ ಆಧಾರ್ ನಂಬರ್ ಇಲ್ಲ, ನೀವು ನೋ ಅಂತ ಒಂದು ವೇಳೆ ಕೊಟ್ಟರೆ ಅಲ್ಲಿ ಸದರಿ ಜಿಲ್ಲೆಯಲ್ಲಿ ಯಾವ ಜಿಲ್ಲೆಯಲ್ಲಿ ಮಗು ಐದನೇ ತರಗತಿಯನ್ನು ವ್ಯಾಸಂಗ ಮಾಡುತ್ತಿದೆಯೋ ಅದೇ ಜಿಲ್ಲೆಯ ನಿವಾಸಿ ಪ್ರಮಾಣ ಪತ್ರ, ಸರ್ಕಾರದಿಂದ ಕೊಟ್ಟಿರ್ತಕ್ಕಂತಹ ನಿವಾಸಿ ಪ್ರಮಾಣ ಪತ್ರವನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಮೊಬೈಲಲ್ಲಿ ಟ್ರೈ ಮಾಡಿದರೆ ನಿಮಗೆ ಒಂದಿಷ್ಟು ಗೊತ್ತಾಗೋದಿಲ್ಲ, ಯಾಕಂದರೆ ಇದು ಕೆ ಬಿನಲ್ಲಿ ಗಿಗಾಬೈಟಲ್ಲಿ ಸೆಟ್ ಮಾಡಬೇಕಾಗಿರುತ್ತೆ. ಐವತ್ತು ಕೆ ಬಿಯಿಂದ ಮುನ್ನೂರು ಕೆ ಬಿ ಒಳಗಡೆ ಆ ಇಮೇಜ್ಗಳನ್ನು ಸೆಲೆಕ್ಷನ್ ಮಾಡಬೇಕಾಗಿರುತ್ತೆ. ಅದನ್ನು ಕಂಪ್ಯೂಟರ್ ಸೆಂಟರ್ನವರು ಮಾಡ್ಕೊಳ್ತಾರೆ. Okay, next PEN number of PEN number of the candidate. ನಿಮ್ಮ ಶಾಲೆಯಲ್ಲಿ SATS number, student tracking achievement number ಅಂತ ಏನಿದೆಯಲ್ಲ, ಅದೇ ರೀತಿಯಾಗಿ ಪಿ ಇ ಎನ್ ನಂಬರ್ ಅನ್ನೋದು ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಹತ್ರ ನಿಮ್ಮ ನಂಬರ್ ಇರುತ್ತೆ, ಆ ನಂಬರನ್ನು ಕೂಡ ಬರೀತಾರೆ. ನಿಮ್ಮ ಮನೆಯ ವಿಳಾಸವನ್ನು ಬರೀತೀರಾ, ಮೊಬೈಲ್ ನಂಬರನ್ನು ಕಡ್ಡಾಯವಾಗಿ ಬರೀತೀರಾ. ಇಮೇಲ್ ಇತ್ತು ಅಂದರೆ ಇಮೇಲ್ ಬರೀರಿ. ಐಡೆಂಟಿಫಿಕೇಷನ್ ಮಾರ್ಕ್, ನಿಮ್ಮ ದೇಹದ ಮೇಲಾದರೂ ಯಾವುದಾದ್ರೂ ಐಡೆಂಟಿಫಿಕ ಗುರುತು ಹಿಡಿಯುವ ಸೈನ್ಗಳು ಇತ್ತು ಅಂತ ಹೇಳಿದ್ರೆ ಅದನ್ನು ಬರೀಬೇಕು. ನಾವು ಭಾರತೀಯರು, ಯಾವ ಧರ್ಮ ಯಾವ ಜಾತಿ ಅನ್ನೋದನ್ನು ಒಂದಿಷ್ಟು ಬರ್ಕೊತೀವಿ. ಆನಿಯಲ್ ಇನ್ಕಮನ್ನು ಬರಿತೀವಿ. ಇನ್ನು ತುಂಬ ತುಂಬ ಇಂಪಾರ್ಟೆಂಟ್ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್, ಯಾವ ಮಾಧ್ಯಮದಲ್ಲಿ ನೀವು ಎಕ್ಸಾಮಿನೇಷನ್ಸನ್ನು ತಗೋತೀರಲ್ವ ಅದೇ ಮೀಡಿಯಮಲ್ಲಿ ನೀವು ಪ್ರಿಪ್ರೇಷನ್ ಆಗ್ತಾ ಇರ್ತೀರ. ಅರ್ಜಿ ಹಾಕುವಾಗ ನೀವೇನಾದರೂ ಅಪ್ಪಿ ತಪ್ಪಿ ಕನ್ನಡ ಮೀಡಿಯಮಲ್ಲಿ ಎಕ್ಸಾಮ್ ಬರೆಯೋರು ಇಂಗ್ಲೀಷ್ ಅಂತ ಬರೆದುಬಿಟ್ಟು, ಇಂಗ್ಲೀಷ್ ಮೀಡಿಯಮಲ್ಲಿ ಎಕ್ಸಾಮ್ ಬರೆಯೋರು ಇಲ್ಲಿ ಕನ್ನಡ ಅಂತ ಬರೆದುಬಿಟ್ರೆ ನಿಮಗೆ ಕ್ವಶನ್ ಪೇಪರ್ ಎಕ್ಸಾಮಿನೇಷನ್ಸ್ ಹಾಲಲ್ಲಿ ಇಲ್ಲಿ ಯಾವುದನ್ನು ಮೆನ್ಷನ್ ಮಾಡಿದಿರೋ ಅದೇ ಮೀಡಿಯಮ್ನ ಕ್ವಶನ್ ಪೇಪರ್ ಬರುತ್ತೆ ಎಕ್ಸಾಮಿನೇಷನ್ಸ್ ಹಾಲಲ್ಲಿ. ನಮ್ಮ ನೋಟ್ಸಲ್ಲಿ ನಾವು ನಿಮಗೆ ಕೊಟ್ಟಿರ್ತಕ್ಕಂಥ ಯಾರೆಲ್ಲ ನಮ್ಮಲ್ಲಿ ಆನ್ಲೈನ್ ಅಡ್ಮಿಟೆಡ್ ಆಗಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ಕೊಟ್ಟಿದ್ದೀರಾ, ಕಳೆದ ವರ್ಷದ ಮಕ್ಕಳು ಸಾಕಷ್ಟು ಮಕ್ಕಳು ಸೆಲೆಕ್ಷನ್ ಆಗಿದ್ದೀರಾ, ಅವರು ಈ ಮೆಟೀರಿಯಲ್ಸ್ಗಳನ್ನು ಫಾಲೋ ಅಪನ್ನು ಮಾಡಿ. ಇದರಲ್ಲಿ ಕನ್ನಡ ಇಂಗ್ಲೀಷ್ ಎರಡೂ ಕೊಟ್ಟಿದ್ದೀವಿ. ಶಿಕ್ಷಣವೇ ಶಕ್ತಿನವರು ಕನ್ನಡ ಇಂಗ್ಲೀಷಲ್ಲಿ ಎರಡೂ ನೋಟ್ಸ್ ಕೊಟ್ಟಿದ್ದಾರೆ. ಕ್ವಶನ್ ಪೇಪರು ಕೂಡ ಕನ್ನಡ ಇಂಗ್ಲೀಷಲ್ಲಿ ಬರುತ್ತೆ ಅನ್ನೋದನ್ನು ತಪ್ಪು ತಿಳುವಳಿಕೆ ಬೇಡ. ಇಲ್ಲಿ ಯಾಕೆ ಕನ್ನಡ ಇಂಗ್ಲೀಷ್ ಎರಡೂ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಒಂದು ವೇಳೆ ಇಂಗ್ಲೀಷ್ನಲ್ಲಿ ಕೆಲವೊಂದು ವರ್ಡ್ಸು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ. ಕನ್ನಡ ಮೀಡಿಯಮಲ್ಲಿ ಇದ್ದಂಥವ್ರು ಒಂದಿಷ್ಟು ಇಂಗ್ಲೀಷ್ ಪ್ರಾಕ್ಟೀಸ್ ಮಾಡಿದ್ರೆ ನಾಳೆ ದಿವಸ ನವೋದಯ ಶಾಲೆಗೆ ಹೋದಾಗ ಇಂಗ್ಲೀಷ್ ಸುಲಭವಾಗಲಿ ಅಂಥೇಳಿ ಎರಡೂ ಮೀಡಿಯಮಲ್ಲಿ ಕೊಟ್ಟಿದ್ದೀವಿ. ಇದನ್ನು ರಿಜಿಸ್ಟರ್ ಪೋಸ್ಟ್ ಮೂಲಕ ನಾವೇನು ಮಾಡ್ತಾ ಹೋಗ್ತೀವಿ, ಆನ್ಲೈನ್ ತರಬೇತಿಯನ್ನು ಕೊಡ್ತಾ ಇದ್ದೀವಿ. Very successful online classes Shivamogga Shikshanave ಶಕ್ತಿಯಿಂದ ಕೊಡ್ತಾ ಇದ್ದೀವಿ. ನಿಮಗೂ ಕೂಡ ಆನ್ಲೈನ್ ಕ್ಲಾಸಸ್ಗಳನ್ನು ಅಪ್ಡೇಟ್ ಮಾಡ್ತೀನಿ. ಅದ್ರ ಜೊತೆಗೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಅದ್ರ ಮಾಹಿತಿನೂ ಕೂಡ ನಂತರದಲ್ಲಿ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ವೆರಿ ಸಕ್ಸಸ್ಫುಲ್ ನೋಟ್ಸ್ಗಳನ್ನು, ಒ ಎಮ್ ಆರ್ ಶೀಟ್ಸ್ಗಳನ್ನು ಪ್ರತಿಯೊಂದನ್ನು ಕೂಡ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಆ ಮಾಹಿತಿಯನ್ನು ಕೊನೆಗೆ ಹೇಳ್ತೇನೆ. ಸಂಪೂರ್ಣವಾಗಿ ನನ್ನ ಜೊತೆಗೆ ಈ ವಿಡಿಯೋ ಮುಗಿಯೋವರೆಗೂ ಇರಿ. ನಿಮ್ದು ಯಾವುದೇ ಕೆಲಸ ಇದ್ದರೂ ಕೂಡ ಒಂದು ಸ್ವಲ್ಪ ಪೇಷನ್ಸ್ ತಕ್ಕೊಂಡಿರಿ. ಯಾಕಂತ ಹೇಳಿದ್ರೆ ಈ ಮಾಹಿತಿನ ನೀವು ಅರ್ಧ ನೋಡಿದ್ರೆ ಈಗೇನೋ ಅರ್ಜೆಂಟ್ ಕೆಲಸ ಐತೆ ಆ ಥರ ಏನಾದರೂ ಬ್ರೇಕಪ್ ಮಾಡ್ತಾ ಹೋದರೆ ಒಂದಕ್ಕೊಂದು ಲಿಂಕ್ ಇರುತ್ತೆ, ನಿಮಗೆ ಅರ್ಥ ಆಗ್ತಾ ಹೋಗೋದಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ನನ್ನ ಜೊತೆಗೆ ಇರಿ. ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ಸನ್ನು ಹೇಳಿದೆ. ನೆಕ್ಸ್ಟ್ ಇನ್ನೂ ತುಂಬ ಇಂಪಾರ್ಟೆಂಟ್, ಪೇರೆಂಟ್ಸ್ಗಳಿಗೆ ಬಹಳ ಗೊಂದಲ ಆಗುತ್ತೆ. ಯಾರಿಗೆಲ್ಲ ಗೊಂದಲ ಆಗ್ತಾ ಇದೆ ಅಂತ ಅನಿಸುತ್ತೋ ಈ ವಿಡಿಯೋನ ಒಮ್ಮೆ ಅವ್ರಿಗೆ ಫಾರ್ವರ್ಡ್ ಮಾಡಿಬಿಡ್ರಿ, ಅವರು ಒಂದಿಷ್ಟು ನೋಡ್ಕೊಳ್ಳಿ, ಕಂಪ್ಲೀಟ್ ವಿಡಿಯೋ ಮಾಹಿತಿಯನ್ನು ಅವರು ಕೂಡ ತಿಳ್ಕೊಳ್ಳಿ. ನೋಡಿ, ಕಂಪ್ಯೂಟರ್ ಸೆಂಟರ್ನ ಒಂದು ಫಾರ್ಮೇಟ್ ಇಸ್ಕೊಂಡಿದ್ದೀರಾ, ಹೆಡ್ ಮಾಸ್ಟ್ರು ಮೇಲ್ಗಡೆದೆಲ್ಲ ಭರ್ತಿ ಮಾಡಿದ್ದಾರೆ. ಈಗ ಮಗು ಐದನೇ ತರಗತಿಯಲ್ಲಿ ಈಗ ನಿಮ್ಮ ಶಾಲೆಯಲ್ಲಿ ಓದ್ತಾ ಇದೆ, G H P S O ಅಥವಾ ಬೇರೆ ಯಾವುದೋ ಒಂದು ಶಾಲೆ. ನೋಡಿ, ಈ ಎಕ್ಸಾಮಿನೇಷನ್ಸನ್ನು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು, ಅನುದಾನಿತ ಶಾಲಾ ವಿದ್ಯಾರ್ಥಿಗಳು, ಅನುದಾನ ರಹಿತ ಶಾಲಾ ವಿದ್ಯಾರ್ಥಿಗಳು, ಶ್ರೀಮಂತರ ಮಕ್ಕಳು, ಬಡವರ ಮಕ್ಕಳು, ಪ್ರತಿಯೊಬ್ಬರು ಕೂಡ ಈ ಕಾಂಪಿಟೇಟಿವ್ ಎಕ್ಸಾಮನ್ನು ಬರಿಬೋದು. ಇಲ್ಲಿ ನವೋದಯ ಶಾಲೆಗೆ ಆಯ್ಕೆ ಆಗಬೇಕಂತ ಪ್ರಯತ್ನ ಮಾಡ್ತೀವಿ, ಆಯ್ಕೆ ಆಗ್ತೀವೋ ಬಿಡ್ತೀವೋ ನಮ್ಗೆ ಗೊತ್ತಿಲ್ಲ. ಇದೊಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆ ಈ ಮಗುವಿಗೆ ಮೊಟ್ಟ ಮೊದಲನೇದಾಗಿ ತನ್ನ ಭವಿಷ್ಯದಲ್ಲಿ ಬರುತ್ತೆ. ಸ್ಕೂಲಲ್ಲಿ ಏನು ಮಾಡ್ತೀವಿ, ಬೈಹರ್ಟ್ ಮಾಡ್ತೀವಿ, ಎಕ್ಸಾಮ್ ಬರಿತೀವಿ, ಮಾರ್ಕ್ಸ್ ತಗೋತೀವಿ. ಆದರೆ ಇಲ್ಲಿ ಹೀಗಲ್ಲ. ಇಲ್ಲಿ ಕಂಟೆಂಟನ್ನು ಮೆತ್ ಕಂಟೆಂಟನ್ನು ಮೆಥಡ್ ಜೊತೆಗೆ ನಾವು ತಗೋತೀವಿ. ಯಾವುದೇ ಪ್ರಶ್ನೆಗಳು, ಅಭ್ಯಾಸ ಮಾಡಿರೋ ಪ್ರಶ್ನೆಗಳು ಒಂದೇ ಒಂದು ಪ್ರಶ್ನೆಯೂ ಕೂಡ ಈ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬರೋದಿಲ್ಲ. ಅದರ ಬದಲಾಗಿ ತಲೆಯನ್ನು ಬಳಸ್ಕೊಂಡು ನನ್ನ ಕ್ವಾಲಿಟಿ ಮತ್ತು ಕೆಪಾಸಿಟಿ ಎಷ್ಟು ಅನ್ನೋದನ್ನು ತೋರಿಸ್ಕೊಳ್ಳಿಕ್ಕೆ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ಎಲ್ಲರೂ ಕೂಡ ಐದನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ನಮ್ಮ ಕರ್ನಾಟಕ ರಾಜ್ಯದಲ್ಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಈ ಒಂದು ಅನುಭವವನ್ನು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ ಈ ಎಕ್ಸಾಮಿನೇಷನ್ಸು. ಯಾವುದೇ ಫೀಸ್ ಕಟ್ಟಿ ನೀವು ಅಪ್ಲಿಕೇಶನ್ ಹಾಕುವಾಗಿರಲ್ಲ. ಹಾಗಂತ ಹೇಳ್ಬಿಟ್ಟು ಕಂಪ್ಯೂಟರ್ ಸೆಂಟ್ರಿಗೆ ಹೋದಾಗ ಅವ್ರು ಚಾರ್ಜಸನ್ನು ಕೊಡಬೇಕಾಗತ್ತೆ. ಅಲ್ಲಿ ವಿಡಿಯೋದಲ್ಲಿ ಮಂಜು ಸರ್ ಹೇಳಿದರೆ ಯಾವುದು ಫೀಸ್ ಕೊಡೋಂಗಿಲ್ಲ ಅಂತ ಹೇಳಿದರೆ ಸರ್ಕಾರಕ್ಕೆ ನಾವು ಯಾವುದು ಫೀಸ್ ಕಟ್ಟಂಗಿಲ್ಲ. ಇದು ಸಂಪೂರ್ಣ ಉಚಿತವಾಗಿರ್ತಕ್ಕಂಥ ಎಕ್ಸಾಮ್ ಆಗಿರುತ್ತೆ. ಐದನೇ ತರಗತಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದೊಂದು ಶಾಲೆಯಲ್ಲಿ ಓದ್ತಾ ಇದೆ. ಇಲ್ಲೇನಲ್ಲಿ ಮಾಹಿತಿ ಕೇಳ್ತಾರೆ ಅವರಂದರು, ಐದನೇ ತರಗತಿಯಲ್ಲಿ ನಿಮ್ಮ ಮಗು ಓದುತ್ತಿರುವ ಶಾಲೆ ರೂರಲ್ಲ ಅರ್ಬನ್ನ ನೋಡ್ಕೋಬೇಕು, ಅಲ್ಲಿ ಎಂಟ್ರಿ ಮಾಡಬೇಕು. ಕಂಪ್ಲೀಟ್ ಇಷ್ಟು ಮಾಹಿತಿಗಳನ್ನು ಹಾಕ್ತೀರಾ. ಈಗ ಐದನೇ ತರಗತಿದು joining, passing, name of the district, taluk, state ಎಲ್ಲ ಹಾಕ್ತೀರಾ. ವಿದ್ಯಾರ್ಥಿ ಈಗ ಶಿವಮೊಗ್ಗದಲ್ಲಿ ಇದೆ ಐದನೇ ತರಗತಿಯಲ್ಲಿ. ನಾಲ್ಕನೇ ತರಗತಿ ದಾವಣಗೆರೆಯಲ್ಲಿತ್ತು. ಸರ್, ನಾಲ್ಕನೇ ತರಗತಿ ಮಾಹಿತಿನ ತುಂಬಿಸ್ಕೊಂಬರೋಕ್ಕೆ ನಾವು ದಾವಣಗೆರೆಗೆ ಹೋಗಬೇಕಾ? ನೋ, ದಾವಣಗೆರೆಗೆ ನೀವು ಹೋಗೋ ಅವಶ್ಯಕತೆ ಇಲ್ಲ. ಅವ್ರು ಕೇಳ್ತಾ ಇದ್ದಾರೆ, ಶಾಲೆ ಹೆಸರು ಕೇಳ್ತಾ ಇದ್ದಾರೆ, ಮತ್ತು ಅದು ರೂರಲಲ್ಲಿತ್ತು ಅರ್ಬನಲ್ಲಿತ್ತು ಅಂತ ಕೇಳ್ತಾ ಇದ್ದಾರೆ. ಇದನ್ನು ಕನ್ಫರ್ಮ್ ಮಾಡ್ಕೋಬೇಕು, ರೂರಲ್ಲ ಅರ್ಬನ್ನ ಕನ್ಫರ್ಮ್ ಮಾಡ್ಕೋಬೇಕು. ಸರ್, ನಾವು ಮೂರನೇ ತರಗತಿಯಲ್ಲಿ ಮತ್ತೊಂದು ಬೇರೆ ಜಿಲ್ಲೆಯಲ್ಲಿ ಇದ್ರಿ, ಅಲ್ಲಿಗೆ ಹೋಗಬೇಕಾ? ನೋ, ಆ ಜಿಲ್ಲೆ ಶಾಲೆಗೆ ನೀವು ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲಿ ಐದನೇ ತರಗತಿ ಹೆಡ್ ಮಾಸ್ಟ್ರು ಅದನ್ನು ಈ ನೀವು ಪ್ರಸಕ್ತ ವರ್ಷದಲ್ಲಿ ಓದ್ತಾ ಇರೋದನ್ನು ಕನ್ಫರ್ಮ್ ಮಾಡ್ತಾರೆ. ನೀವು ಇಲ್ಲಿ ಕೊಡುವ ಮಾಹಿತಿ ಸರಿಯಾಗಿರಬೇಕು. ಹೋದ ವರ್ಷ ರೂರಲಲ್ಲಿದ್ದರೆ ರೂರಲ್ ಅಂತಲೇ ಇರಬೇಕು, ಅರ್ಬನ್ ಇದ್ದರೆ ಅರ್ಬನ್ ಅಂತಲೇ ಇರಬೇಕು. ಇರಬೇ ಮಾಹಿತಿಯನ್ನು ಸಂಪೂರ್ಣವಾಗಿ ಕರೆಕ್ಟಾಗಿ ಹಾಕಬೇಕು. ಯಾರು ಆ ಸ್ಕೂಲ್ಗಳಿಗೆ ಹೋಗಿ ಆ ಹೆಡ್ ಮಾಸ್ಟ್ರು, ಹಳೇ ಶಾಲೆ ಹೆಡ್ ಮಾಸ್ಟ್ರು ಮಾಹಿತಿ ಬೇಡ. ಮೂರು ನಾಲ್ಕು ಐದು ಒಂದೇ ಶಾಲೆಯಲ್ಲಿ ಓದಿದ್ದೀವಿ ಸರ್, ಇದಕ್ಕೂ ಕೂಡ ಹೆಡ್ ಮಾಸ್ಟ್ರು ಒಂದೇ ಸೈನ್ ಮಾಡ್ತಾರೆ ಸಾಕು. ಎಲ್ಲಿ ಮಾಡ್ತಾರೆ ಹೆಡ್ ಮಾಸ್ಟ್ರು ಸೈನ್ ಅನ್ನೋದನ್ನು ತೋರಿಸ್ತೇನೆ. ಇಲ್ಲಿ ನೋಡಿ, signature of the candidate. Candidate ಅಂತ ಹೇಳಿದರೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸನ್ನು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಬರೀಲಿಕ್ಕೆ ಹೋಗ್ತಿರ್ತಕ್ಕಂಥವ್ರನ್ನ ಅಥವಾ ಕಂಟೆಸ್ಟ್ ಮಾಡ್ತಿರೋರನ್ನ ನಾವು ಕ್ಯಾಂಡಿಡೇಟ್ ಅಂತ ಕರಿತೀವಿ. ಇಲ್ಲಿ ವಿದ್ಯಾರ್ಥಿ ಕ್ಯಾಂಡಿಡೇಟ್ ಆಗಿರ್ತಾನೆ. ವಿದ್ಯಾರ್ಥಿ ಅಂದರೆ ಸ್ಟೂಡೆಂಟ್, ಕ್ಯಾಂಡಿಡೇಟ್ ಅಂದರೆ ಅಭ್ಯರ್ಥಿ. ಇಲ್ಲಿ ವಿದ್ಯಾರ್ಥಿಯ ಸಿಗ್ನೇಚರನ್ನು ಮಾಡಬೇಕು ಈ ಬಾಕ್ಸಲ್ಲಿ, ಈ ಬಾಕ್ಸಲ್ಲೇ ಮಾಡಬೇಕು. ಇದನ್ನು ಸ್ವಲ್ಪ ಎನ್ಲಾರ್ಜ್ ಮಾಡಿಕೊಂಡು ಅಪ್ಲಿಕೇಶನ್ ತಗೊಂಡ್ರೆ ಒಳ್ಳೆಯದು. ನಮ್ಮ ಇನ್ಸ್ಟಿಟ್ಯೂಷನಿಂದ ನೆಕ್ಸ್ಟ್ ಆನ್ಲೈನ್ ಕ್ಲಾಸಸ್ ತಗೊಳ್ಳೋರಿಗೆಲ್ಲರಿಗೂ ಕೂಡ ಈ ಅರ್ಜಿಗಳನ್ನು ಕೂಡ ಒಂದಿಷ್ಟು ಎನ್ಲಾರ್ಜ್ ಮಾಡಿ ಅವ್ರನ್ನೂ ಕೂಡ ಕಳಿಸ್ತಾ ಇದ್ದೀವಿ. ಇಲ್ಲಿಂದ ಅವರು ಕಂಪ್ಯೂಟರ್ ಸೆಂಟರ್ನವರು ನಿಮ್ಮ ಸೈನನ್ನು ಕ್ರಾಪ್ ಮಾಡಿಕೊಂಡು ಆನ್ಲೈನಲ್ಲಿ ಹಾಕ್ತಾರೆ. ಇಲ್ಲಿ ನಿಮ್ಮ ತಂದೆ ತಾಯಿ ಅಥವಾ ಪೋಷಕರ ಸಿಗ್ನೇಚರನ್ನು ಕೇಳ್ತಾರೆ. ಇಲ್ಲೂ ಕೂಡ ಈ ಸೈನನ್ನು ಕ್ರಾಪ್ ಮಾಡಿಕೊಂಡು ತಕ್ಕೊಂಡ್ಬಿಟ್ಟು ಆನ್ಲೈನಲ್ಲಿ ಫೀಡ್ ಮಾಡ್ತಾರೆ ಕಂಪ್ಯೂಟರ್ ಸೆಂಟರ್ನವರು. ಹಾಗಾಗಿ ಸಿಗ್ನೇಚರನ್ನು ಇಲ್ಲಿ ಹೇಗೆ ಮಾಡ್ತೀರೋ ಎಕ್ಸಾಮಿನೇಷನ್ ಹಾಲಲ್ಲೂ ಕೂಡ ಅದೇ ರೀತಿ ಮಾಡಬೇಕು ನಿಮ್ಮ ಸಿಗ್ನೇಚರನ್ನು ಕ್ಯಾಂಡಿಡೇಟ್ ಆದವರು. ಇಲ್ಲಿ ಕೆಳಗಡೆ ಬರ್ತಾ ಇದೆ ನೋಡ್ರಿ, Signature of head master with seal. ಐದನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಯ ಶಾಲಾ ಮುಖ್ಯೋಪಾಧ್ಯಾಯರು ಸಹಿ ಸೀಲ್ನೊಂದಿಗೆ ಸೀಲನ್ನು ಹಾಕಬೇಕು, ಅದ್ರ ಮೇಲ್ಗಡೆ ಸಿಗ್ನೇಚರನ್ನು ಮಾಡ್ತಾರೆ. ಇನ್ನು ತುಂಬ ಜನ ಫೋನ್ ಮಾಡ್ತಾರೆ, ಸರ್ ಇಲ್ಲಿ ಮೇಲ್ಗಡೆ ಫೋಟೋ ಹಾಕಬೇಕಲ್ಲ, ಇಲ್ಲಿ ಫೋಟೋ ಹಾಕಬೇಕು, ಈ ಫೋಟೋ ಮೇಲ್ಗಡೆ ಹೆಡ್ ಮಾಸ್ಟರ್ ಸಿಗ್ನೇಚರ್ ಬೇಕಾ ಸರ್? ಬೇಡ, ಯಾವುದೇ ಕಾರಣಕ್ಕೂ ಫೋಟೋ ಮೇಲ್ಗಡೆ ಹೆಡ್ ಮಾಸ್ಟರ್ ಸಿಗ್ನೇಚರ್ ಬೇಡ. ಯಾಕಂತ ಹೇಳಿದ್ರೆ ಈ ಫೋಟೋವನ್ನು ಕೂಡ ಆನ್ಲೈನಲ್ಲಿ ಫೀಡ್ ಮಾಡಬೇಕು. ಹಾಗಾಗಿ ಇಲ್ಲಿಂದ ಕಂಪ್ಯೂಟರ್ ಸೆಂಟ್ ಸೈಬರ್ ಸೆಂಟರ್ನವರು ಇದನ್ನು ಕ್ಯಾಚ್ ಮಾಡಿಕೊಂಡು ಆನ್ಲೈನಲ್ಲಿ ಹಾಕ್ತಾರೆ. ಇದಿಷ್ಟು ಆನ್ಲೈನಲ್ಲಿ ಅರ್ಜಿ ಹಾಕುವ ವಿಧಾನ.
ಫಸ್ಟು ಫಾರ್ಮೇಟನ್ನು ತಕ್ಕೋಬೇಕು, ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಹಾಗಾದರೆ ಯಾರೆಲ್ಲ ಎಲಿಜಿಬಿಲಿಟಿ ಇದ್ದಾರೆ ಈ ಎಕ್ಸಾಮಿನೇಷನ್ಸನ್ನು ಬರೀಲಿಕ್ಕೆ? ಇಲ್ಲಿ ನೋಡಿ, ಎಲಿಜಿಬಿಲಿಟಿ ಯಾವ ವಯಸ್ಸಿನ ವಿದ್ಯಾರ್ಥಿಗಳು ಯಾರು ಈ ಎಕ್ಸಾಮನ್ನು ಬರಿಬಹುದು? ಒಂದು ಒಂದು ಐದು ಎರಡು ಸಾವಿರದ ಹದಿಮೂರರಿಂದ ಮೂವತ್ತೊಂದು ಸಾರಿ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನೈದರ ಒಳಗಾಗಿ ಜನಿಸಿರಬೇಕು ಈ ವಿದ್ಯಾರ್ಥಿ. ಐದನೇ ತರಗತಿಯಲ್ಲಿರಬೇಕು. ಈ ಡೇಟಿಂದ ಈ ಡೇಟಿನ ಒಳಗಾಗಿ ಮಗು ಜನಿಸಿರಬೇಕು. ಇದಕ್ಕಿಂತ ಹಿಂದೆ ಒಂದು ದಿನ ಮುಂಚೆ ಹುಟ್ಟಿದ್ರೂ ಕೂಡ ಎಲಿಜಿಬಿಲಿಟಿ ಇಲ್ಲ. ಈ ದಿನಾಂಕದಿಂದ ಒಂದು ದಿವಸ ತಡವಾಗಿ ಹುಟ್ಟಿದ್ರೂ ಕೂಡ ಈ ಮಗು ಈ ಎಕ್ಸಾಮಿನೇಷನ್ಸನ್ನು ಬರೆಯೋ ಹಾಗಿಲ್ಲ. ಓಕೆ, ಅದರ ಜೊತೆಗೆ ನಾನು ಹೇಳಿದ್ದೀನಿ ರೂರಲ್ ಮತ್ತು ಅರ್ಬನ್, ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ಈ ಮೂರೂ ವರ್ಷಗಳಲ್ಲಿ ಒಂದೇ ಒಂದು ದಿವಸನೂ ಕೂಡ ಆ ಮಗು ಅರ್ಬನ್ ಶಾಲೆಯಲ್ಲಿ ಓದಿರಬಾರ್ದು. ಅರ್ಬನ್ ಶಾಲೆ ಅಂತ ಹೇಳಿದ್ರೆ ಆ ಶಾಲೆಯು ಗ್ರಾಮ ಪಂಚಾಯತಿ ಹೊರತುಪಡಿಸಿ ಗ್ರಾಮ ಪಂಚಾಯತಿ ಹೊರತುಪಡಿಸಿ ಸಿಟಿ ಅಂಡರಲ್ಲಿ ಬರ್ತಕ್ಕಂಥದ್ದನ್ನು ಅರ್ಬನ್ ಶಾಲೆಗಳು ಅಂತ ಕರಿತೀವಿ. ರೂರಲ್ ಶಾಲೆಗಳು ಅಂತ ಹೇಳಿದರೆ ಇಲ್ಲಿ ಮಗು ರೂರಲ್ ಮಗು ಅಂತ ಕರಿಬಾರ್ದು, ರೂರಲ್ ಪೇರೆಂಟ್ಸ್ ಅಂತ ಕರಿಬಾರ್ದು. ಮಗು ಎಲ್ಲಾದರೂ ವಾಸವಾಗಿರಲಿ, ಪೇರೆಂಟ್ಸ್ ಎಲ್ಲಾದರೂ ವಾಸವಾಗಿರಲಿ, ಆದರೆ ವಿದ್ಯಾರ್ಥಿಯು ವ್ಯಾಸಂಗ ಮಾಡುತ್ತಿರುವ ಶಾಲೆ ಅಚ್ಚುಕಟ್ಟಾಗಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿ ಒಳಗಡೆ ಆ ಶಾಲಾ ಕಟ್ಟಡ ಇರಬೇಕು. ಅದು ಸಿ ಬಿ ಎಸ್ ಸಿ ಶಾಲೆನಾದರೂ ಆಗಿರಲಿ, I C S C ಶಾಲೆನಾದರೂ ಆಗಿರಲಿ, ಸರ್ಕಾರಿ ಶಾಲೆ ಆಗಿರಲಿ, ಅನುದಾನಿತ ಶಾಲೆ ಆಗಿರಲಿ, ಅದು ಯಾವುದೇ ವಿಧದ ಶಾಲೆ ಆಗಿದ್ರೂ ಕೂಡ ಆ ಶಾಲೆಯು ಸಂಪೂರ್ಣವಾಗಿ ಗ್ರಾಮೀಣ ಪ್ರದೇಶ ಅಂದರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿ ಅಡಿಯಲ್ಲಿ ಆ ಶಾಲೆ ಬಿಲ್ಡಿಂಗನ್ನು ಇದ್ದು ಅಲ್ಲಿ ಶಾಲೆ ನಡೀತಾ ಇರಬೇಕು. ಇಂಥದ್ದನ್ನು ನಾವು ರೂರಲ್ ಸ್ಕೂಲ್ಗಳು ಅಂತ ಹೇಳಿ ಕರಿತೇವೆ. ಅರ್ಜಿ ಹೋಗುವಾಗ ಅರ್ಜಿ ಹಾಕಲಿಕ್ಕೆ ಹೋಗುವಾಗ ಏನೇನು ತಗೊಂಡು ಹೋಗಬೇಕು ಅನ್ನೋದನ್ನು ಆ ಫಾರ್ಮೇಟಲ್ಲಿ ಕಂಪ್ಲೀಟಾಗಿ ಕೊಟ್ಬಿಟ್ಟಿದ್ದೀನಿ. ಅಷ್ಟು ಮಾಡಿ ಸಾಕು, don't worry, hundred percent you will be success to upload the online application. Okay, ಈಗ ಸ್ವಲ್ಪ ಸರ್ವರ್ ಡೌನ್ ಇರುತ್ತೆ, ಒನ್ ಆರ್ ಟೂ ಡೇಸ್ ಬಿಟ್ಬಿಟ್ಟು ಮಾಡ್ಕೊಳ್ಳಿ. ಸರ್ ಹೇಳ್ತಾ ಇದ್ರಿ ಆಗಲೇ ನೀವು ಇಲ್ಲಿ ಏನೆಲ್ಲ ಬರುತ್ತೆ ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸಲ್ಲಿ, ಯಾಕೆ ಈ ಎಕ್ಸಾಮನ್ನು ಬರಿಬೇಕು ಅನ್ನೋದನ್ನು ಒಂದಿಷ್ಟು ಹೇಳ್ತೇನೆ. ಈ ಎಕ್ಸಾಮಿನೇಷನ್ಸು ಇಡೀ ಭಾರತ ದೇಶಾದ್ಯಂತ ನಡೆಯುತ್ತೆ. ಜಿಲ್ಲೆಗೆ ಒಂದರಂತೆ ನವೋದಯ ಶಾಲೆಗಳು ಇರ್ತವೆ. ಈ ನವೋದಯ ಶಾಲೆಗಳ ಕಾರ್ಯ ಏನು ಅಂತ ಹೇಳಿದ್ರೆ, ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೂ ಸಿ ಬಿ ಎಸ್ ಸಿ ಮಾಧ್ಯಮದಲ್ಲಿ ರೆಸಿಡೆನ್ಷಿಯಲ್ ಎಜುಕೇಷನನ್ನು ಉಚಿತವಾಗಿ ನೀಡ್ತಾ ಬರ್ತಾ ಇದೆ. ಅತ್ಯುನ್ನತವಾದ ಶಿಕ್ಷಣವನ್ನು ಕೊಡ್ತಕ್ಕಂತಹ ಈ ನವೋದಯ ಶಾಲೆಗಳಲ್ಲಿ ಸೀಟ್ ತಗೋಬೇಕು ಅಂತ ಹೇಳಿದ್ರೆ ಬೇರೆ ಯಾವುದೇ ಮಾರ್ಗ ಇರುವುದಿಲ್ಲ, ಓನ್ಲಿ ಒಂದೇ ಒಂದು ಮಾರ್ಗ, ಅದು ಈ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಬರೆದುಬಿಟ್ಟು ಮಗು ಆ ಶಾಲೆಗೆ ದಾಖಲಾಗ್ತಕ್ಕಂಥದ್ದು. ಒಂದು ವರ್ಷಕ್ಕೆ ಎಂಬತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ.
ಒಂದೊಂದು ಜಿಲ್ಲೆಯಲ್ಲಿ ವಿಧ ವಿಧವಾಗಿರ್ತಕ್ಕಂತಹ ಅರ್ಜಿ ಸಂಖ್ಯೆಗಳು ಹೋಗ್ತವೆ. ಒಂದು ಜಿಲ್ಲೆಯಲ್ಲಿ ಮೂರು ಸಾವಿರ ಅರ್ಜಿ ಸಂಖ್ಯೆಗಳು ಹೋಗ್ತವೆ, ಮತ್ತೊಂದು ಜಿಲ್ಲೆಯಲ್ಲಿ ಹದಿನೈದು ಸಾವಿರದವರೆಗೂ ಅರ್ಜಿಗಳು ಹೋಗ್ತಿರ್ತಕ್ಕಂತಹ ಇರ್ತವೆ. ಹಾಗಾದರೆ ಹದಿನೈದು ಸಾವಿರ ಅರ್ಜಿಯನ್ನು ಹಾಕಿರೋ ಪೇರೆಂಟ್ಸ್ಗಳು ಸೆಲೆಕ್ಷನ್ ಆಗೇ ಬಿಡ್ತಾರೆ ಅಂತ ಹಾಕ್ತಾರ? ಪ್ರಯತ್ನ ಪ್ರಯತ್ನ ಮಾಡದೆ ಏನೂ ಸಿಗೋದಿಲ್ಲ. ಒಮ್ಮೆ ಪ್ರಯತ್ನ ಮಾಡಬೇಕು, ಆ ಪ್ರಯತ್ನ ಮಾಡಬೇಕು. ಇದರಲ್ಲಿ ಮೂರು ಸಬ್ಜೆಕ್ಟನ್ನು ಇವ್ಯಾಲ್ಯುವೇಟ್ ಮಾಡ್ತಾರೆ. ಒಂದನೇದು ಅಂಕಗಣಿತ, ಅರ್ಥಮೆಟಿಕ್, ಒಂದಿಷ್ಟು ರೇಖಾಗಣಿತವನ್ನು ಸೇರಿಸಿದ್ದಾರೆ. ಆ ಅಂಕಗಣಿತ ಮತ್ತು ರೇಖಾಗಣಿತ ಅದು ಕಂಪ್ಲೀಟಾಗಿ ಶಾರ್ಟ್ ಕಟ್ ಮೆಥಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಮನೆಯಲ್ಲೇ ಕೂತ್ಕೊಂಡು ನವೋದಯಕ್ಕೆ ಸೆಲೆಕ್ಷನ್ ಆಗೋ ರೀತಿಯಲ್ಲೇ ನಾವು ಇದನ್ನು ಮಾಡಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಈ ಆನ್ಲೈನ್ ತರಬೇತಿಯ ಮೂಲಕ ಕನಿಷ್ಠ ಕನಿಷ್ಠ ಅಂತ ಹೇಳಿದ್ರು ಕೂಡ ಶೇಕಡ ಏನೋ ಸರಾಸರಿ ನೂರು ವಿದ್ಯಾರ್ಥಿಗಳು ನಮ್ಮಲ್ಲಿ ಆನ್ಲೈನಲ್ಲಿ ಸೆಲೆಕ್ಷನ್ ಆಗ್ತಾ ಹೋಗ್ತಾ ಇದ್ದಾರೆ. ನೀವು ಕೂಡ ಇದರಲ್ಲಿ ಸೆಲೆಕ್ಷನ್ ಆಗಬೇಕು, ಚೆನ್ನಾಗಿ ಪ್ರಯತ್ನ ಮಾಡಬೇಕು. ನಮ್ಮ ಮೆಟೀರಿಯಲ್ಸ್ಗಳು ಬೇಕು ಅಂತ ಹೇಳಿದ್ರೆ ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ಸ್ಟಿಟ್ಯೂಷನ್ ತುಂಬ ಬ್ಯುಸಿ ಇರುತ್ತೆ. ಒಂದೇ ಒಂದು ವೇಳೆ ಕಾ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ನಂಬರ್ಗಳಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಈ ಎಕ್ಸಾಮಿನೇಷನ್ಸನ್ನು ಕೈಯಲ್ಲಿ ಬರೆಯೋದಿರಲ್ಲ, ಓ ಎಮ್ ಆರ್ ಶೀಟ್ಸ್ಗಳಲ್ಲಿ ಬರೆಯೋದಿರುತ್ತೆ. ನಿಮಗೆ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದು ಐದರಿಂದ ಆರು ಓ ಎಮ್ ಆರ್ ಶೀಟ್ಸ್ಗಳು ಕೂಡ ಇದ್ರ ಮೆಟೀರಿಯಲ್ ಜೊತೆಗೆ ಬರ್ತಾ ಹೋಗ್ತವೆ. ಇನ್ನು ನವೋದಯ ಪ್ರವೇಶ ಪರೀಕ್ಷೆ ಪ್ರಾರಂಭವಾದಾಗಲಿಂದನೂ ಇಲ್ಲಿವರೆಗೂ ಕೂಡ ಯಾವ ಯಾವ ವಿಷಯಕ್ಕೆ ಯಾವ ಯಾವ ಟಾಪಿಕ್ಕಿಗೆ ಯಾವ ರೀತಿಯ ಕ್ವಶನ್ಸ್ಗಳನ್ನು ಕೇಳಿದರೆ ಅದನ್ನು ಸಪ್ರೇಟ್ ಬಂಡಲ್ ಮಾಡಿ ಅದ್ರ ಜೊತೆಗೆ ಅದನ್ನು ಕೂಡ ಕಳಿಸ್ಕೊಡ್ತಾ ಇದ್ದೀವಿ. ಇವೆಲ್ಲಕ್ಕೂ ಕೂಡ ಸೊಲ್ಯೂಷನನ್ನು ನಮ್ಮ ಯೂಟ್ಯೂಬ್ ಅನ್ಲಿಸ್ಟೆಡ್ ವೀಡಿಯೋಗಳ ಮೂಲಕ ಸೊಲ್ಯೂಷನ್ ಕೊಡ್ತಾ ಹೋಗ್ತೀವಿ. ಈ ಕಂಪ್ಲೀಟ್ ಮೆಟೀರಿಯಲ್ಸಲ್ಲಿ ಎಲ್ಲೂ ಕೂಡ ಒಂದೇ ಒಂದು ಕೀ ಆನ್ಸರ್ನ ನಾವು ಕೊಟ್ಟಿರೋದಿಲ್ಲ. ಇದು ಕಂಪ್ಲೀಟ್ ಆನ್ಲೈನ್ ತರಬೇತಿಗಾಗಿ ಮಾಡಿರ್ತಕ್ಕಂಥ ಪುಸ್ತಕ, ಎಲ್ಲೂ ಕೂಡ ಕೀ ಆನ್ಸರ್ ಇರೋದಿಲ್ಲ. ಇದಕ್ಕೆ ಸಂಪೂರ್ಣ ಸೊಲ್ಯೂಷನನ್ನು ಪ್ರತಿದಿನ ಸಂಜೆ ಯೂಟ್ಯೂಬ್ ಅನ್ಲಿಸ್ಟೆಡ್ ವೀಡಿಯೋಸ್ಗಳ ಮೂಲಕ ಕೊಡ್ತಾ ಹೋಗ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಅಗತ್ಯತೆ ಇರ್ತಕ್ಕಂಥವ್ರು ಈ ಮೂರು ನಂಬರಲ್ಲಿ ಕಾಲ್ ಮಾಡ್ಕೊಳ್ಳಿ. ಕಾಲ್ ಮಾಡುವಾಗ ದಯವಿಟ್ಟು ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ಬೇಜಾರಾಗಬೇಡಿ. ಯಾಕಂತ ಹೇಳಿದರೆ ಅಪ್ಲಿಕೇಶನ್ ಬಗ್ಗೆನೂ ಮಾಹಿತಿ ಬರ್ತಾ ಇರುತ್ತೆ, ಅಡ್ಮಿಷನ್ಸ್ ಬಗ್ಗೆನೂ ಮಾಹಿತಿ ಇರುತ್ತೆ. ಪ್ರತಿಯೊಂದು ಕೂಡ ಈ ಮೂರು ನಂಬರು ವರ್ಕ್ ಮಾಡೋದ್ರಿಂದ ಒಂದಿಷ್ಟು ವಾಟ್ಸಪ್ಗಳಿಗೆ ಮೆಸೇಜ್ ಹಾಕೊಳ್ಳಿ, ಖಂಡಿತ ರಿಸೀವ್ ಮಾಡ್ತಾರೆ. ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು ಕೂಡ ನಿಮಗೆ ಖಂಡಿತವಾಗ್ಲೂ ಕೂಡ ಕಾಲ್ ಬ್ಯಾಕನ್ನು ಮಾಡ್ತಾರೆ. ನಾನು ಹೇಳಿರುವ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮೊಬೈಲ್ ಫೋನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಪ್ರಾಸ್ಪೆಕ್ಟ್ಸಲ್ಲಿದೆ, ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಹೇಳಿದ ಹಾಗೆ ಆ ಫಾರ್ಮೇಟನ್ನು ತಗೊಳ್ಳಿ, ನಿಮ್ಮ ಸೈಬರ್ ಸೆಂಟ್ರಿಗೆ ಹೋಗಿ ಅರ್ಜಿಯನ್ನು ಹಾಕ್ಕೊಳ್ಳಿ. ಮತ್ತೆ ಬೇರೆ ಬೇರೆ ವಿಷಯಗಳು ಬಂದಾಗ ಮತ್ತೆ ಪುನಃ ನಾನು ನಿಮ್ಮ ಜೊತೆಗೆ ನೇರವಾಗಿ ವಿಡಿಯೋ ಮೂಲಕ ಬರ್ತೀನಿ. ನನ್ನ ವಿಡಿಯೋವನ್ನು ಸಾವಧಾನವಾಗಿ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ, ಸಂಪೂರ್ಣವಾಗಿ ವಿಡಿಯೋ ಅರ್ಥ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much. Bye.